ನಮಸ್ತೆ ಆತ್ಮೀಯರೇ, ಇವತ್ತು ನಾವು ಮೈಸೂರು ಸಮೀಪ ಉದ್ದೂರು ಅದರ ಹತ್ತಿರದಲ್ಲಿ ದೊಡ್ಡ ಕಾಟೂರು ಅಂತ ಒಂದು ವಿಲೇಜ್ ಬರುತ್ತೆ. ಅಂದರೆ ನಂಜನಗೂಡು ಕಡೆಯಿಂದ ಬಂದರೆ TVS ಫ್ಯಾಕ್ಟ್ರಿಯಿಂದ ಬಂದರೆ ಈ ಬಾಟಮು ಅಂತೆಲ್ಲ ಹೇಳೋ ಒಂದು ಜಾಗ ಇದೆ. ಅಲ್ಲೆಲ್ಲ ತುಂಬ ಪ್ರೀ ವೆಡ್ಡಿಂಗ್ ಶೂಟಿಂಗ್ ನಡೆಯುವಂಥ ಜಾಗದ ಪಕ್ಕದಲ್ಲೇ ದೊಡ್ಡ ಕಾಟೂರು ಅನ್ನೋ ಒಂದು ಜಾಗದಲ್ಲಿ ನಾವು 1 ವರ್ಷ 2 ತಿಂಗಳ ಮೊದಲು ಒಂದು ತೋಟ ಮಾಡಿದ್ದು. ಅದು ಸಾಫ್ಟ್ವೇರ್ ಇಂಜಿನಿಯರು ಪವನ್ ಸರ್ ಅಂದ್ಬಿಟ್ಟು ಅವರು ಅದನ್ನ ಮಾಡಿಸ್ತಾ ಇರೋದು. ಸದ್ಯಕ್ಕೆ ಆ ತೋಟ ನೋಡ್ಕೊಳ್ತಾ ಇರೋ ಮೂರ್ತಿಯವರು ನಮ್ಮ ಜೊತೆಲಿದ್ದಾರೆ. ಇವರು ನಿಮ್ಮ ಜೊತೆಲಿ ನಮಸ್ಕಾರ, ಬನ್ನಿ ಸ್ವಲ್ಪ ತೋರಿಸ್ಕೊಡಿ ಹೆಂಗಿದೆ. ಈಗ 1 ವರ್ಷ 2 ತಿಂಗಳ ಹಿಂದೆ ಬಂದಾಗ ಹೇಗಿತ್ತು ಅದು ತೋಟ ನೀವು ನೋಡಿದಿರಿ, ಈಗ ಏನು ಬದಲಾವಣೆ ಆಗಿದೆ ಅನ್ನೋದನ್ನ ನಾವು ಸ್ವಲ್ಪ ಚರ್ಚೆ ಮಾಡುವ. ಈಗ ನೋಡಿ, ಇದು ತೋಟದ ಇದು ಎಂಟ್ರೆನ್ಸು. ನಾವು ಇಲ್ಲಿ ಮನೆಗೆ ಹೋಗ್ಲಿಕ್ಕೆ ಅಂದ್ಬಿಟ್ಟು ಒಂದು ಚಿಕ್ಕದಾಗಿ ಒಂದು ಜಾಗ ಥರ ಮಾಡ್ಕೊಂಡಿದ್ದೀವಿ. ಅಲ್ಲಿ ನಿಮಗೆ ಎಡಗಡೆ ಬಲಗಡೆ ಎಲ್ಲ ಸ್ವಲ್ಪ ನಾವು ಅಗಸೆ ಮತ್ತೆ ಈ ಪಪ್ಪಾಯಿ ಗಿಡಗಳನ್ನೆಲ್ಲ ಈ ಥರ ಹಾಕೊಂಡಿದ್ದೀವಿ. ಇದು ಈಗ 1 ವರ್ಷ 2 ತಿಂಗಳು ಆಗಿದೆ ಈ ತೋಟಕ್ಕೆ. ಇಲ್ಲಿ ನಿಮಗೆ ನೋಡ್ಬೋದು, ಇಲ್ಲಿ ಬೇರೆ ಬೇರೆ ರೀತಿಯ ಗಿಡಗಳನ್ನೆಲ್ಲ ಹಾಕಿದ್ದೇವೆ. ಇಲ್ಲಿ ಲೆಮನ್ನು ಇಲ್ಲಿ ಬಂದಿದೆ ನೋಡಿ. ಇದು ಪಪ್ಪಾಯ. ಪಪ್ಪಾಯ ತುಂಬ ತುಂಬ ಒಳ್ಳೆಯದು. ನಾನು ತುಂಬ ಜನರಿಗೆ ಹೇಳ್ತೀನಿ, ಈ ನಿಮ್ಮ ದೇಹದಲ್ಲಿ ಯಾವಾಗ ಬಿಳಿಯ ರಕ್ತ ಕಣಗಳು ಕಮ್ಮಿ ಆದಾಗ ಅದಕ್ಕೆ ಬೇರೆ ಯಾವುದೇ ಔಷಧಿ ಇಲ್ಲ. ನಾನು ತುಂಬ ವಿಡಿಯೋದಲ್ಲಿ ಇದನ್ನ ಮಾಡಿದ್ದೀನಿ ನೋಡಿ. ಪಪ್ಪಾಯ ಎಲೆಯ ಕಷಾಯವನ್ನು ಕುದಿಸಿ ಕುಡಿದ್ರೆ ನಿಮ್ಮ ದೇಹದಲ್ಲಿರುವಂಥ ರೋಗ ನಿರೋಧಕ ಶಕ್ತಿನೂ ಹೆಚ್ಚಾಗ್ತದೆ. ಆಮೇಲೆ ಬಿಳಿಯ ರಕ್ತ ಕಣಗಳು ಸಂಖ್ಯೆನೂ ಜಾಸ್ತಿ ಆಗ್ತದೆ. ಬಿಳಿಯ ರಕ್ತ ಕಣಗಳ ಕಡಿಮೆ ಆದಾಗ ನಿಮಗೆ ಡೆಂಗೆ, ಈ ಚಿಕನ್ ಗುನ್ನೆ, ಅದು ಇದು ಆಳು ಮುಳು ಕಾಯಿಲೆಗಳೆಲ್ಲ ಬರ್ತವೆ. ಅದಕ್ಕೆ ನೀವೇನು ಮಾಡಬೇಕು, ನೇರವಾಗಿ ನಿಮಗೆ ಇದರ ರಸ ತಗೊಳಕ್ಕಾಗಲ್ಲ, ಲೇಟ್ ಆಗ್ತಂದ್ರೆ ಪಪ್ಪಾಯಕ್ಕೆ ನೋಡಿ ಈ ರೀತಿ ಒಂದು ಗೆರೆ ಮಾಡಬೇಕು. ಈ ಗೆರೆ ಮಾಡಿದಾಗ ನಮಗೆ ಇಲ್ಲೊಂದು ಹಾಲು ಬರುತ್ತೆ ನೋಡಿ, ಹತ್ತಿರದಲ್ಲಿ ಇಟ್ಕೊಳ್ಳಿ ಸ್ವಲ್ಪ, ಈ ಥರ ಹಾಲು ಬೀಳುತ್ತೆ. ಈ ಹಾಲು ಒಂದು 4-5 ತೊಟ್ಟು ಬಂದರೆ ಇದನ್ನು ನಾವು ನೇರವಾಗಿ ಹೀಗೆ ಬಳಸ್ಬೋದು. ಇದು ತುಂಬ ಒಳ್ಳೆಯದು. ಪಪ್ಪಾಯ ಹಾಲು ನಮ್ಮ ದೇಹದಲ್ಲಿ ಬಿಳಿಯ ರಕ್ತಕಣಗಳ ಸಂಖ್ಯೆ ಜಾಸ್ತಿ ಆಗಲಿಕ್ಕೆ ತುಂಬ ಅನುಕೂಲ ಆಗ್ತದೆ. ಹೀಗೆ ಸಾಲಲ್ಲಿ ಹೀಗೆ ಲಿಂಬೆ ಗಿಡಗಳನ್ನ ಹಾಕೊಂಡಿದ್ದೀವಿ. ಇದೆಲ್ಲ ಮೊದಲೇ ಅವ್ರದ್ದು ಒಂದು ಹಳೆ ತೆಂಗಿನ ತೋಟ ಇತ್ತು. ಈ ಪಪ್ಪಾಯನೂ ಬರ್ತಾ ಇದೆ. ಹಾಗೆ ಲಿಂಬೆ ಗಿಡ ಹೀಗೆಲ್ಲ ಇದನ್ನ ಮಾಡಿಕೊಂಡು ಗ್ಲಿಸಿಡಿಯಾ, ದಾಸವಾಳ ನೋಡಿ, ಕರ್ಬೇವಿನ ಗಿಡ ಎಲ್ಲ ತುಂಬ ದೊಡ್ಡದಾಗಿ ಬಂದಿದೆ. ಆಮೇಲೆ ಹಾಗೆ ಇದು ದಾಸವಾಳ ಹೂವು ಎಲ್ಲ ಬಿಟ್ಟಿದೆ. ದಾಸವಾಳನೂ ಕೂಡ ಅಷ್ಟೇ ಒಳ್ಳೆಯ ಔಷಧಿಯ ಗುಣ ಇರುವಂಥದ್ದು. ಇವತ್ತೆಲ್ಲರೂ ನೀವು ಹೇರ್ ಆಯಿಲು ಹೇರ್ ಆಯಿಲ್ಗು ಅಂತ ಹೇಳ್ತೀರಲ್ವ, ಈ ಹೇರ್ ಆಯಿಲ್ನ ಅಲ್ಲಿ ಇಲ್ಲಿ ತಗೊಂಡು ಹಾಕೊಳ್ಳೋ ಬದಲು ದಾಸವಾಳದ ಎಲೆ ಮತ್ತೆ ಆಮೇಲೆ ದಾಸವಾಳದ ಹೂವು ಇದನ್ನ ನೀವು ಕೊಬ್ಬರಿ ಎಣ್ಣೆಗೆ ಹಾಕಿ ಚೆನ್ನಾಗಿ ಕುದಿಸಿ ಅದನ್ನ ತಲೆಗೆ ಹಾಕೋದ್ರಿಂದ ತಲೆ ಕೂದಲು ಸೋಂಪಾಗಿ ಬರ್ತದೆ. ಆಮೇಲೆ ತಲೆಯ ಒಟ್ಟು, ಆಮೇಲೆ ತಲೆ ಕೂದಲು ಉದುರೋದೆಲ್ಲ ನಿಮಗೆ ತಪ್ಪಿಸ್ಬೋದು. ದಾಸವಾಳವನ್ನು ಸಮೇತ ನೀವು ಈ ರೀತಿ ಔಷಧಿಯ ಗುಣಗಳಿರೋದನ್ನ ಬಳಸ್ಕೊಳ್ಬೋದು.
ಇಲ್ಲಿ ನಾವು ಮಾಡಿರೋದಿಷ್ಟೇ. ಇಲ್ಲಿ ಒಂದು ಮೊದಲು ಸ್ವಲ್ಪ ಹಳೆಯ ತೆಂಗಿನ ಮರ ಎಲ್ಲ ಇತ್ತು. ಆ ತೆಂಗಿನ ಮರದಲ್ಲಿ ನಾನಿಲ್ಲಿ ಕೆಲವು ಮರಗಳನ್ನ ತೋರಿಸ್ತೀನಿ ನಿಮಗೆ. ಈ ತೆಂಗಿನ ಮರದಲ್ಲಿ ನೋಡಿ, ಇಲ್ಲಿ ಬನ್ನಿ, ಮೆಲ್ಲಗೆ ಬನ್ನಿ. ಇದೆಲ್ಲ ಅಗಸೆ ಗಿಡಗಳನ್ನ ನಾವು ಹಾಕೊಂಡಿದ್ದೀವಿ. ನಾನು ನಿಮಗೆ ತುಂಬ ಸಾರಿ ಹೇಳ್ತಾ ಇರ್ತೀನಿ ಕೆಲವು ವಿಡಿಯೋಗಳಲ್ಲಿ ನೋಡಿ, ಸ್ವಲ್ಪ ಎಲ್ಲ ಎಲ್ಲ ಲಾಂಗ್ ಆಗಿ ತೋರ್ಸಪ್ಪ ಇದನ್ನೆಲ್ಲ ನೋಡಿ. ಇದೆಲ್ಲ ಬಟರ್ ಫ್ರೂಟು. ಅಲ್ಲಿ ಆ ಕಡೆ ಸೈಡ್ನಲ್ಲಿ ಎಲ್ಲ ಗಿಡಗಳು, ಮಾವಿನ ಗಿಡಗಳು. ನಾನು ನಿಮಗೆ ಹೇಳ್ತಾ ಇರ್ತೀನಿ, ನೀವು ಅಗಸೆ ನಟ್ಟು ಇಮ್ಮಿಡಿಯೇಟ್ ಮರು ವರ್ಷವೇ ನಾವು ಪೆಪ್ಪರ್ ಹಾಕೊಳ್ಬೋದು. ನೋಡಿ, ಇದು ನಟ್ಟು ಅಗಸೆ ನಟ್ಟು ನಾವು ಒಂದು 6 ತಿಂಗಳಲ್ಲಿ 7 ತಿಂಗಳಲ್ಲಿ ಈ ಪೆಪ್ಪರನ್ನು ಹಾಕಿದ್ದೇವೆ. ಅಗಸೆ ಗಿಡಕ್ಕೆ ನಾವು ಪೆಪ್ಪರ್ ಹಾಕೊಂಡಾಗ ಅದು ಸಮೃದ್ಧಿಯಾಗಿ ಬರುತ್ತೆ. ಆ ಪೆಪ್ಪರ್ ಅಗಸೆ ಗಿಡ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ನಮಗೆ ಪೆಪ್ಪರ್ಗೇನು ತೊಂದರೆ ಇಲ್ಲ. ನಾವು ಹೇಳಿದೀವಲ್ಲ, ನೀವು ಒಂದು 10 ಅಡಿಗೆ ಒಂದು ಗಿಡವನ್ನು ಬಿಟ್ಕೊಳ್ಳಿ. ನೋಡಿ, ಈ ರೀತಿ ಇಲ್ಲಿ ನಾವು ಹಾಕಿದ್ದೇವೆ ಪೆಪ್ಪರು. ಇದನ್ನು ಸ್ವಲ್ಪ ಕಟ್ಕೋಬೇಕು. ಕಟ್ಕೊಂಡಾಗ ನೋಡಿ, ಅಲ್ಲಿಗೂ ಇಲ್ಲಿಗೂ ಒಂದು 6ರಿಂದ 8 ಅಡಿ ವ್ಯತ್ಯಾಸ ಇದೆ. ಒಂದೊಂದು ಗಿಡಗಳನ್ನ ನಾವಿಲ್ಲಿ ಪೆಪ್ಪರ್ನ ಬಿಟ್ಕೊಳ್ಬೋದು. ಹೀಗೆ ಅದು ಚೆನ್ನಾಗಿ ಬರುತ್ತೆ. ಮಧ್ಯೆ ಮಧ್ಯೆ ಎಲ್ಲ ಪಪ್ಪಾಯಿ ಗಿಡಗಳೆಲ್ಲ ಬಂದಿದೆ. ಇಲ್ಲಿ ಬಟರ್ ಫ್ರೂಟ್ ಇದೆ. ಇಲ್ಲೂ ಅಷ್ಟೇ ನಾವು ಎಲ್ಲ ಏನು ಮಾಡಿದೀವಿ ಅಂದರೆ 6 ಅಡಿ 6 ಅಡಿ 6 ಅಡಿಗೆ ನಾವು ಸಾಲುಗಳನ್ನ ಹಾಕೊಂಡು, ಇದೆಲ್ಲ ಹನುಮ ಫಲ, ಇದು ಗ್ಲೀರ್ಸಿಡಿಯಾ. ಗ್ಲೀರ್ಸಿಡಿಯಾನ ನಾವು ವರ್ಷಕ್ಕೆ ಏನು ಮಾಡ್ಬೋದು ಅಂದರೆ ಒಂದು 2-3 ಸಾರಿ, ಒಂದು 2-3 ಸಾರಿ ಆದ್ರೂ ನಾವು ಇದನ್ನ ಗ್ಲೀರ್ಸಿಡಿಯಾವನ್ನ ನಾವು ಇದನ್ನ ಕಟ್ ಮಾಡ್ಕೊಳ್ಬೋದು. ಅದು ಕಟ್ ಮಾಡ್ಕೊಂಡಾಗ ಅದು ಒಳ್ಳೆ ನೈಟ್ರೋಜನ್ ಫಿಕ್ಸೇಷನ್ಗೆ ತುಂಬ ಅನುಕೂಲ ಆಗ್ತದೆ. ಇದು ಹನುಮ ಫಲ ನೋಡಿ. ಇಲ್ಲೆಲ್ಲ ಅಗಸೆಗೆ ನಾವು ಪೆಪ್ಪರನ್ನು ಅಂಟಿಸಿದ್ದೇವೆ. ಹಾಗೆ ಬೇರೆ ಬೇರೆ ಎಲ್ಲ ರೀತಿಯ ಹಣ್ಣಿನ ಗಿಡಗಳನ್ನ ನಾವು ಹಾಕ್ತೇವೆ. ಆಮೇಲೆ ನಿಮಗೆ ತುಂಬ ಜನರಿಗೆ ಗೊತ್ತಿರ್ಬೋದು, ಪಪ್ಪಾಯಿ ಎಲೆ ನೋಡಿ, ಈ ಥರ ಪಪ್ಪಾಯಿ ಎಲೆ ಏನಾಗುತ್ತೆ ಅಂದರೆ ಈ ಥರ ಮುದುರ್ಕೊಳ್ತೆ. ಮುದುರ್ಕೊಂಡಾಗ ಇದು ಬೀಳೋದಿಲ್ಲ, ಯಾವುದೇ ಕಾರಣಕ್ಕೂ ಬೀಳೋದಿಲ್ಲ. ಈ ಪಪ್ಪಾಯಿ ಎಲೆ ಮುದುರ್ಕೊಂಡಾಗ ಇದ್ರ ಒಳಗಡೆ ನಮಗೆ ಬೇಕಾದಂಥ ಮಿತ್ರ ಕೀಟಗಳು ಎಲ್ಲ ಇಲ್ಲಿ ಸ್ಟಾಕ್ ಆಗ್ತವೆ. ಅದಕ್ಕೆ ಯಾವಾಗಲೂ ಪಪ್ಪಾಯಿ ಗಿಡ ಇದು ಉದುರೋದಿಲ್ಲ, ಇದು ಇಲ್ಲೇ ಸ್ಟಾಕ್ ಇರ್ತದೆ. ಇದರಲ್ಲಿ ಮಿತ್ರ ಕೀಟಗಳು ಆಶ್ರಯ ಪಡ್ಕೊಂಡು ಪಕ್ಕದ ಗಿಡಗಳಿಗೆ ಏನಾದರೂ ಹುಳ ಬಿದ್ದರೆ ಅದನ್ನ ಹೋಗಿ ಅಟ್ಯಾಕ್ ಮಾಡಿ ತಿಂತವೆ. ಈಗ ನೋಡಿ, ಇದು ಪಪ್ಪಾಯ ನೋಡಿ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ. ಈ ರೀತಿಯ ನೈಸರ್ಗಿಕವಾಗಿ ನೀವೆಲ್ಲ ಬೆಂಗಳೂರು ಮೈಸೂರಿನಲ್ಲಿರೋರು ಸಾವಯವ ಅಂಗಡಿಗಳು ಬೋರ್ಡ್ ನೋಡಿದಿರಿ, ಆದರೆ ಸಾವಯವ ವಸ್ತುಗಳು ಸಿಕ್ಕೋದಿಲ್ಲ. ಈ ರೀತಿ ನೀವು ಬೆಳೆದು ತಗೊಳಪ್ಪ ಮೂರ್ತಿ ಹೇಗಿದೆ ನೋಡಪ್ಪ.
ಚೆನ್ನಾಗಿದೆ ಸರ್.
ಹಾಗೆ ಇದು ನುಗ್ಗೆ ಗಿಡ. ನುಗ್ಗೆ ಗಿಡವು ನೋಡಿ ಈಗ ಹಾಗೆ ಬಿಟ್ಬಿಟ್ರೆ ನೋಡಿ, ಇದು ಒಂದು ವರ್ಷ 2 ತಿಂಗಳಲ್ಲಿ ನೋಡಿ ನುಗ್ಗೆ ಮರದ ಸೈಜ್ ನೋಡಿ ಯಾವ ತರ ಹೋಗಿದೆ ಅಂತೇಳಿ. ಬೇಕು ಅಂತೇಳಿ ಒಂದು ನುಗ್ಗೆ ಮರವನ್ನ ಇಲ್ಲಿ ಹಾಗೆ ಇದನ್ನ ಬಿಟ್ಕೊಂಡಿರೋದು ಈಗ ಬಂದಿದೆ. ಇದು ಪಕ್ಕದಲ್ಲೇ ಬಟರ್ ಫ್ರೂಟ್ ಇದೆ. ಇನ್ನು ಬೇರೆ ಬೇರೆ ಎಲ್ಲ ರೀತಿಯ ಹಣ್ಣಿನ ಗಿಡಗಳು ಇಲ್ಲೊಂದು 1000 1200 ಅಷ್ಟು ನಾವು ಇಲ್ಲಿ ಹಣ್ಣಿನ ಗಿಡಗಳನ್ನ ಬಿಟ್ಕೊಂಡಿದ್ದೇವೆ. ನೋಡಿ, ಇಲ್ಲಿ ನಾವು ನಮ್ಮ ನಾರಾಯಣ ರೆಡ್ಡಿ ಅವರು ಹೇಳ್ತಾ ಇದ್ರಲ್ಲ, ಪಂಚಲೋಹದ ಕಡ್ಡಿಗಳನ್ನ ನಾವು ನೈಟ್ರೋಜನ್ ಫಿಕ್ಸೇಷನ್ ಗಿಡ ಇದಕ್ಕೆ ಪಂಚಲೋಹದ ಗಿಡಗಳನ್ನ ಇದಕ್ಕೆ ತೆಂಗಿನ ಗಿಡಕ್ಕೆ ಹೊಡೆಯೋದು. ನೋಡಿ, ಇದು ಪೂರ್ವದ ಕಡೆಯಿಂದ ಒಂದು ಹೊಡೆದಿದ್ದೀವಿ, ಪೂರ್ವದ ಕಡೆಯಿಂದ ಒಂದು. ನೋಡಿ, ಈ ರೀತಿ ಸೋರಕ್ ಶುರು ಆಗ್ತದೆ. ಯಾವುದೇ ತೆಂಗಿನ ಗಿಡದಲ್ಲಿ ಎಷ್ಟೇ ನುಸಿ ರೋಗ ಇರಲಿ, ಏನೇ ಸಮಸ್ಯೆ ಇರಲಿ, ನಾವು ನಮ್ಮ ಕೈಗೆಟುಕುವ ಇದರಲ್ಲಿ ಪೂರ್ವದ ಕಡೆಗೆ ಒಂದು ಪಂಚಲೋಹದ ಕಡ್ಡಿ, ಈ ಕಡೆಗೆ ಒಂದು ಪಶ್ಚಿಮದಲ್ಲಿ ಒಂದು ಪಂಚಲೋಹದ ಕಡ್ಡಿ. ನೀವು ನೋಡಿರ್ಬೋದು, ಈ ತರ ಎಲ್ಲ ಗೋಂದು ಬರ್ತಲ್ಲ, ಇದೆಲ್ಲ ಅದ್ರದ್ದು ಡಿಸೀಸು. ಅದೆಲ್ಲ ಏನಾಗ್ತದೆ, ಕೆಳಗಡೆ ಹರಿಯಕ್ಕೆ ಶುರು ಆಗುತ್ತೆ. ಆವಾಗ ಡಿಸೀಸು ಮೇಲ್ಗಡೆ ಹೋಗೋದಿಲ್ಲ. ಈಗ ನೋಡಿ, ಇದು ಹೊಡೆದಾದ್ಮೇಲೆ, ಈಗ ಹೊಡೆದು ಒಂದು ಎಷ್ಟು ತಿಂಗಳಾಯ್ತಪ್ಪ ಇದು ಹೊಡೆದು?
ಒಂದು 3 ತಿಂಗಳಾಗಿದೆ.
3-4 ತಿಂಗಳಾಗಿದೆ. ನೋಡಿ, ಇದು ಕಾಯಿ ಯಾವ ರೀತಿ ಫಿನಿಶಿಂಗ್ ಬಂದಿದೆ ನೋಡಿ. ಇನ್ನು ಕಾಯಿಗಳು ಕ್ಲೀನ್ ಆಗಿ ಫಿನಿಶಿಂಗ್ ಬರುತ್ತೆ. ಫಸಲಿಗೆ ಬಂದಿರೋ ಗಿಡಕ್ಕೆ ನೀವು ಯಾವುದೇ ಚಿಂತೆ ಮಾಡಬೇಡಿ. ಪೂರ್ವದ ಕಡೆಗೆ ಒಂದು ಕಡ್ಡಿ ಪಂಚಲೋಹದ ಕಡ್ಡಿ, ಪಶ್ಚಿಮಕ್ಕೆ ಒಂದು ಪಂಚಲೋಹದ ಕಡ್ಡಿ ಹೊಡೆದು ಬಿಡಿ. ಇದು ಲೈಫ್ ಲಾಂಗು. ನಮ್ಮ ಕೃಷಿ ಅಧಿಕಾರಿಗಳು, ತೋಟಗಾರಿಕೆ ಅಧಿಕಾರಿಗಳು ಅದೇನೇನೋ ಟಾನಿಕ್ ಕೊಟ್ಬಿಟ್ಟು ಇದನ್ನ 6 ತಿಂಗಳಿಗೊಂದ್ಸಲ ಕಟ್ಟಿ, ವರ್ಷಕ್ಕೊಂದ್ಸಲ ಕಟ್ಟಿ ಅಂತಾರೆ. ಅದೆಲ್ಲ ಕಟ್ಟೋದು ಭಾರಿ ಕಷ್ಟ. ಮತ್ತೆ ಆಮೇಲೆ ಅವ್ರು ಕಟ್ಟಾದ್ಮೇಲೆ ಏನ್ ಮಾಡ್ತಾರೆ, ಓ ಇದ್ರ ಬದಲಿಗೆ ಇದ್ರನ್ನ ಕಟ್ಟಿ ಅಂತಾರೆ ಇನ್ನೊಂದ್ 2 ತಿಂಗಳಾದ್ಮೇಲೆ. ಆಮೇಲೆ ಇನ್ನೊಂದು ವರ್ಷ ಆದ್ಮೇಲೆ ಇಲ್ಲ, ಅದು ಕಟ್ಟಿರೋದ್ರಿಂದಲೇ ಗಿಡ ಹಾಳಾಗಿರೋದು, ನೀವು ಬೇರೆ ಒಂದನ್ನ ಕಟ್ಟಿ ಅಂತಾರೆ. ಅವ್ರು ನಮ್ಮ ಮೇಲೆ ಪ್ರಯೋಗ ಮಾಡೋದೇ ಕೆಲಸ ಆಗೋಗಿದೆ ಅವ್ರಿಗೆ. ಪಂಚಲೋಹದ ಕಡ್ಡಿ ಇದಕ್ಕೆ ಶಾಶ್ವತವಾದ ಪರಿಹಾರ. ಪಂಚಲೋಹದ ಕಡ್ಡಿ ಪೂರ್ವ ಕಡೆಗೊಂದು, ಪಶ್ಚಿಮ ಕಡೆಗೊಂದು ಹೊಡೆದ್ರೆ ನೋಡಿ, ಈ ರೀತಿ ಕಾಯಿನ ನೀವು ಸಮೃದ್ಧಿಯಾದ ಕಾಯಿನ ಇಲ್ಲಿ ನೋಡ್ಬೋದು. ಹಾಗೆ ಇಲ್ಲಿ ನಾವು ಬೇರೆ ಬೇರೆ ಹಣ್ಣಿನ ಗಿಡಗಳನ್ನ ನೋಡಿ. ಸೂರ್ಯ ನಿಮ್ ತಲೆಗೆ ಬೀಳ್ತಾನ? ಬೀಳೋದಿಲ್ಲ. ಈ ರೀತಿಯ ಒಂದು ಕಾಡನ್ನ ನಿರ್ಮಾಣ ಮಾಡಿ. ಇದು ಮೊದಲು ತೋಟ ಹೆಂಗಿತ್ತು ಅನ್ನೋದು ನಾವು ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಮ್ಗೆ ಅದನ್ನ ತೋರಿಸ್ಕೊಡ್ತೇವೆ, ಯಾವ ರೀತಿ ಇದೆ ಅಂದ್ಬಿಟ್ಟು. ಇದು ಈ ತರ ಬಂದಿದೆ. ಹಾಗೇನೆ ಇಲ್ಲೆಲ್ಲ ನೋಡಿ ಮಲ್ಚಿಂಗು. ನೀವು ಏನೇ ಮಾಡಿದ್ರು, ಎಷ್ಟೇ ನೀವು ಇಲ್ಲಿ ಕಸ ಕಡ್ಡಿಗಳನ್ನ 6 ಅಡಿ ಜಾಗದಲ್ಲಿ ಕತ್ತರಿಸಿ ಈ ತರ ಹಾಕೋಬೇಕು. ಇಲ್ಲಿ ಮಲ್ಚಿಂಗ್ ಆಗ್ತದೆ. ಇಲ್ಲಿ ಮಲ್ಚಿಂಗ್ ಆದಾಗ ತೇವಾಂಶನು ಬಹಳ ಚೆನ್ನಾಗಿರ್ತದೆ. ಬೋರಲ್ಲಿ ನೀರು ಮೊದಲಿಗಿಂತಾನು ಪರವಾಗಿಲ್ಲ ಏನಪ್ಪ?
ಹಾಂ, ಚೆನ್ನಾಗಿ ಬರ್ತಾ ಇದೆ ಸರ್. 3.5 ಇಂಚ್ ನೀರು ಬರ್ತಾ ಇದೆ.
ಮೊದಲು ಹೆಂಗ್ ಬರ್ತಾ ಇತ್ತು ನೀರು?
ಮೊದಲು ಒಂದು 2.5 ಇಂಚು, 2 ಇಂಚ್ ಬರ್ತಿದೆ ಸರ್. ಇವಾಗ ಜಾಸ್ತಿ ಆಗಿದೆ.
ಇವಾಗ ನೀರು ಚೆನ್ನಾಗಿ ಇಂಪ್ರೂವ್ ಆಗಿದೆ ಅಲ್ವಾ? ಈಗ ನೋಡಿ, ಈ ತರ ಬಟರ್ ಫ್ರೂಟ್ ಗಿಡವನ್ನ ನಾವು ಹಾಕೊಂಡಿದ್ದೇವೆ. ಈ ಬಟರ್ ಫ್ರೂಟ್ ಗಿಡ ಇದೆ, ಲೆಮನ್ ಇದೆ, ಚೆರಿ ಇದೆ. ಆಮೇಲೆ ನೋಡಿ ಬಬುಟಾನ್ ಗಿಡ ಇದು ಹಾಕಿದೀವಿ. ಪಪ್ಪಾಯ ನೋಡಿ, ಇದು ಚಕ್ರಮಣಿ.
ಈ ಚಕ್ರಮುನಿ ನೀವು ಕೇಳಿರ್ಬೋದು, ಮಲ್ಟಿ ವಿಟಮಿನ್ ಗಿಡ ಅಂದ್ಬಿಟ್ಟು. ಇದು ತುಂಬಾ ಒಳ್ಳೆಯ ಸೊಪ್ಪು. ಇದನ್ನ ಚಕ್ರಮುನಿ ಸೊಪ್ಪು ಅಂತ ಹೇಳ್ತಾರೆ ನಮ್ಮಲ್ಲಿ. ಇದನ್ನೇನಿಲ್ಲ, ನೀವು ಕಡ್ಡಿ ನಟ್ಕೊಂಡು ಸಾಕು ಬರುತ್ತೆ. ನಾವಲ್ಲಿ ಎಂಥ ಆಹಾರ ತಿನ್ಬೇಕು, ನಮ್ಮ ದೇಹಕ್ಕೆ ಎಷ್ಟೇ ವಿಟಮಿನ್ ಮಿನರಲ್ ಇರುವಂಥ ಆಹಾರ ತಿನ್ಬೇಕು ಅಂತ ಕೆಲವು ತಜ್ಞರು ಹೇಳ್ತಾರೆ. ತಗೊಳಪ್ಪ ಈ ಇದೆ. ನಾವು ಏನೇ ಆಹಾರ ತಿನ್ಲಿ, ಆ ತಿಂದಂಥ ಆಹಾರ ನಮ್ಮ ದೇಹಕ್ಕೆ ಅಂಟಬೇಕು ಅಂದ್ರೆ ಈ ಚಕ್ರಮುನಿ ಎಲೆಯನ್ನ ದಿನಕ್ಕೆ ಒಂದು 4 ಎಲೆಯನ್ನ ನೀವು ಅದು ತಿಂದ್ರೆ ನಿಮ್ಮ ದೇಹಕ್ಕೆ ನೀವು ತಿಂದಂಥ ಆಹಾರದಲ್ಲಿರುವಂಥ ವಿಟಮಿನ್ ಮಿನರಲ್ಗಳನ್ನ ಹೇಳ್ಕೊಳ್ಳೋ ಸಾಮರ್ಥ್ಯ ಇದು ಬರುತ್ತೆ. ಇದು ಚಕ್ರಮುನಿ ಕಡ್ಡಿ ತುಂಬ ಒಳ್ಳೆಯದು, ಒಳ್ಳೆ ಟೇಸ್ಟ್ ಇರ್ತದೆ. ಮತ್ತೆ ನೀವು ಇದನ್ನ ನಡ್ಬೇಕಾದ್ರೆ ಈ ಕಡ್ಡಿನ ಕಟ್ ಮಾಡಿ ಬೇಕಾದ್ರೆ ನಟ್ಕೋಬೋದು. ಮತ್ತೆ ಈ ಎಲೆನ ನೀವು ಒಣಗಿಸಿಟ್ಕೊಂಡು ಬೇರೆ ಬೇರೆ ಕಷಾಯ ಮಾಡುವಾಗ ಅಥವಾ ನೀವು ಪಲ್ಯ ಮಾಡುವಾಗ ಇದನ್ನ ಬಳಸ್ಕೊಳ್ಬೋದು. ನೋಡಿ, ಈ ರೀತಿಯಲ್ಲಿ ಹಾಕಿದ್ದೇವೆ. ಇದು ಜಮ್ನೇರಳೆ, ಇದು ಜಮ್ನೇರಳೆ, ಅಲ್ಲಿ ಲೆಮನ್ನು, ಇದು ಹನುಮ ಫಲ. ಮತ್ತೆ ಅದೇ ರೀತಿ ಇಲ್ಲಿ ಹೇಗೆ ನಿಮಗೆ ಬರ್ತಾ ಇದೆ. ಕೆಲವರಿಗೆ ಇದು 1 ವರ್ಷ 2 ತಿಂಗಳಲ್ಲಿ ತೋಟ ಹಿಂಗೆ ಡೆವಲಪ್ ಆಗ್ತದ ಅನ್ನೋದು ಒಂದು ಆಶ್ಚರ್ಯ ಇದೆ. ಖಂಡಿತ ಮಾಡ್ಬೋದು, ಮಾಡಿದ್ರೆ ಎಲ್ಲವೂ ಅಲ್ಲಿ ತೆಂಗಿನ ಗಿಡ ಒಂದು ಮಾತ್ರ ಹಳೇದು ಬಿಟ್ಟು ಬಾಕಿ ಎಲ್ಲ ಗಿಡವನ್ನ ನಾವು ಹೊಸದಾಗಿ ಹಾಕಿರೋದು. ನೋಡಿ, ಇದು ನೆಲ್ಲಿಕಾಯಿ ಗಿಡ. ನೋಡಿ, 1 ವರ್ಷ 2 ತಿಂಗಳಲ್ಲಿ ನೆಲ್ಲಿಕಾಯಿ ಗಿಡ ಯಾವ ತರ ಬಂದಿದೆ. ಆಮೇಲೆ ನೋಡಿ, ಅದೇ ರೀತಿ ಇದು ಹಲಸು, ಸ್ವಲ್ಪ ಹತ್ರ ಬನ್ನಿ, ಇದು ಹಲಸು ನೋಡಿ, ಇದು ಹಲಸಿನ ಗಿಡ. ಇನ್ನೊಂದು 2-3 ವರ್ಷದಲ್ಲಿ ಎಲ್ಲ ರೀತಿಯ ಹಲಸನ್ನು ಹಾಕಿದೀವಿ ನಾವು. ಒಂದು 7-8 ವೆರೈಟಿ ಹಲಸು ಹಾಕಿದೀವಿ, ಒಂದು 5-6 ವೆರೈಟಿ ಮಾವು ಹಾಕಿದೀವಿ. ಆಮೇಲೆ ಬೇರೆ ಬೇರೆ ನಾವು ಬಾಳೆ ಹಾಕಿದೀವಿ. ಅದ್ರ ಜೊತೆಗೆ ನಮಗೆ ಹೀರೆಕಾಯಿ, ಬಟರ್ ಫ್ರೂಟು. ಆಮೇಲೆ ನೋಡಿ, ಇದು ಹಲಸಿನ ಗಿಡ ನೋಡಿ, ಒಂದು ವರ್ಷದಲ್ಲಿ ಯಾವ ಅಳತೆಗೆ ಬಂದಿದೆ ಅಂದ್ಬಿಟ್ಟು ನೋಡಿ. ಆಮೇಲೆ ಇದು ಚಕೋತ ಹಾಕಿದೀವಿ. ಆಮೇಲೆ ಇದು ಬಟರ್ ಫ್ರೂಟು ನೋಡಿ, ಬಟರ್ ಫ್ರೂಟ್ ಹಾಕಿದೀವಿ. ಆಮೇಲೆ ಇದು ಒಂದು ಚೆರಿ ಟೈಪು, ಒಂದು ಇದು ಬಬುಟ ಅನ್ನೋ ಥರ ಬಂದಿದೆ. ಇದೊಂದು ಗಿಡ ಹಾಕಿದೀವಿ ನೋಡಿ. ಈ ಥರ ಎಲ್ಲ ಕಾಯಿ ಬರ್ತದೆ. ಇದು ತುಂಬ ಶುಗರ್ಗೆಲ್ಲ ತುಂಬ ನೋಡಿ, 1 ವರ್ಷ 2 ತಿಂಗಳಲ್ಲಿ ನೋಡಿ ಫಸಲು ಯಾಕೆ ಬರಲ್ಲ ಇದು ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು. ಇದೆಲ್ಲ ತುಂಬ ಒಳ್ಳೆ ಇದು. ಒಂದು ವರ್ಷದಲ್ಲೇ ನಾವು ಇಳುವರಿಯನ್ನ ಕಾಣ್ಬೋದು, ಅದೇನು ದೊಡ್ಡ ಕಷ್ಟ ಏನಲ್ಲ. ಆಮೇಲೆ ಬೇರೆ ಬೇರೆ ಎಲ್ಲ ರೀತಿಯ ಗಿಡಗಳು, ಬಳ್ಳಿಗಳು. ಇದು ಚೆರಿ, ಇದು ಆಲ್ ಸ್ಪೈಸು. ಆಮೇಲೆ ಇದು ಒಂಥರ ಮ್ಯಾಂಗೋ. ಆಮೇಲೆ ನೋಡಿ ದಾಳಿಂಬೆ.
ದಾಳಿಂಬೆ ಗಿಡವನ್ನು ಸಮೇತ ಇಲ್ಲಿ ನಾವು ಹಾಕಿದ್ದೇವೆ. ಆಮೇಲೆ ಪೆಪ್ಪರು ಆಲ್ಮೋಸ್ಟ್ ಏನ್ ಮಾಡಿದೀವಿ ಅಂದ್ರೆ, ನಾವು ಈಗ ಒಂದು ವರ್ಷದಲ್ಲಿ ನಾವು ಪೆಪ್ಪರನ್ನ ಹಾಕೊಳ್ಬೋದು. ನೋಡಿ ಪೆಪ್ಪರ್ ನೋಡಿ ಎಷ್ಟು ಕ್ಲೀನಾಗಿ ಬಂದಿದೆ ಇಲ್ಲಿ ಪೆಪ್ಪರು. ಅದೇ ರೀತಿ ನೋಡಿ ಇಲ್ಲೂ ಪೆಪ್ಪರ್ ಬಂದಿದೆ, ಎಷ್ಟು ಕ್ಲೀನಾಗಿ ನೀಟಾಗಿ ಬಂದಿದೆ ನೋಡಿ. ಈಗ ಬಂದಿದ್ದ ಪೆಪ್ಪರ್ ನಾವು ವಾಪಸ್ ಕಟ್ಕೊಳ್ಬೇಕು ನೋಡಿ. ಈ ರೀತಿ ಹತ್ತುತ್ತೆ. ನಾವು ಸಪೋರ್ಟ್ ಕೊಡ್ಬೇಕಷ್ಟೇ ಸ್ವಲ್ಪ ದಿನ. ಆ ಸಪೋರ್ಟ್ ಕೊಟ್ರೆ ಹೋಗ್ತದೆ. ನೀವು ಪೆಪ್ಪರ್ ಬೇಕಾದ್ರೆ ಎಲ್ಲ ಕಡೆನೂ ಹಾಕ್ಬೋದು ಇದನ್ನ. ಇದೊಂದು ಅಗಸೆ ಹಾಕೊಂಡಾಗ ನಿಮ್ಗೆ ಪೆಪ್ಪರ್ಗೆ ತುಂಬಾ ಒಂದು ಒಳ್ಳೆ ವರದಾನ. ಇದು ನೋಡಿ, ಇದು ಹನುಮ ಫಲ ನೋಡಿ ಯಾವ ಹೈಟ್ಗೆ ಹೋಗಿದೆ ನೋಡಿ. ಇದೆಲ್ಲ ನಾವು ನೋಡುವಾಗ 1-1.5 ಅಡಿ ಇತ್ತು. ಈಗ ಅದು 1 ವರ್ಷ 2 ತಿಂಗಳಲ್ಲಿ ನೋಡಿ ಯಾವ ಹೈಟಲ್ಲಿ ಬಂದಿದೆ. ಹಾಗೆ ಎಲ್ಲ ಗಿಡಗಳನ್ನು ನಾವು ಇಲ್ಲಿ ಹಾಕೊಂಡಿದ್ದೇವೆ, ಯಾವುದು ಬಿಟ್ಟಿಲ್ಲ. ಒಂದು 1000 1200 ಹಣ್ಣಿನ ಗಿಡಗಳು ಬರ್ತವೆ. ಸಾಧಾರಣ 1 ಎಕರೆಗೆ ಬಹುತೇಕ ನಾವು 1000 ಹಣ್ಣಿನ ಗಿಡಗಳನ್ನ ಹಾಕೊಳ್ಬೋದು. ಇದೆಲ್ಲ ಹಳೆಯ ತೆಂಗಿನ ಗಿಡ. ಹಳೆಯ ತೆಂಗಿನ ಗಿಡ ಬಿಟ್ಟರೆ ಬಾಕಿ ಇರೋ ಗಿಡಗಳೆಲ್ಲ ಇಲ್ಲಿ ಏನಿದ್ರು ನಾವು 1 ವರ್ಷ ತಿಂಗಳು ಆಗಿದೆ. ಇದು ನೋಡಿ, ಇದು ನೇರಳೆ, ಇದು ನೇರಳೆ. ಬಾಳೆ ಹಾಗೆ ನೋಡಿ, ನಾವು ಬಾಳೆ ಗುಂಪು ಬಾಳೆಯನ್ನ ಮಾಡಿದ್ದೇವೆ. ಈ ಗುಂಪು ಬಾಳೆ ಇದು. ಈಗ ಇದರಲ್ಲೆಲ್ಲ ಮರಿ ಬರ್ತಾ ಇದೆ. ಇನ್ನು ಇದರಲ್ಲಿ ಇನ್ನು ಗೊನೆ ಬರ್ಬೇಕಷ್ಟೇ. ಇದೆಲ್ಲ ಗುಂಪು ಬಾಳೆಯಲ್ಲಿ ಮರಿಗಳನ್ನ ನಾವು ಹಾಗೆ ಬಿಟ್ಕೊಂಡಿದ್ದೇವೆ ನೋಡಿ. ಒಂದು ಬಾಳೆಯಿಂದ ಒಂದು ಬಾಳೆಗೆ 18 ಅಡಿ ಗ್ಯಾಪ್ ಇದೆ ಅಲ್ಲಿ ಬಾಳೆ. ಇದು ನೋಡಿ, ಇದು ಗುಂಪು ಬಾಳೆ ತರ ಮಾಡ್ಕೊಂಡಿದೀವಿ. ಆಮೇಲೆ ಇದು ಪನ್ನರ್ ಪುಳಿ ಅಂದ್ಬಿಟ್ಟು ಇದನ್ನ ಹಾಕೊಂಡಿದ್ದೀವಿ. ಎಲ್ಲ ಲೈನಲ್ಲೂ ಪೆಪ್ಪರ್ ಇದೆ ನೋಡಿ. ಇದು ಗ್ಲಿರಿಸೀಡಿಯಾ ನಾವು ಕಳೆದ ಒಂದು 2 ತಿಂಗಳ ಹಿಂದೆ ನಾವು ಇದನ್ನ ಕಟ್ ಮಾಡಿದ್ವಿ. ಇದು ಗ್ಲಿರಿಸೀಡಿಯಾ. ಗ್ಲಿರಿಸೀಡಿಯಾ ನಾವು ವರ್ಷಕ್ಕೆ 3 ಸಲ ಕಟ್ ಮಾಡ್ಕೊಳ್ಬೋದು. ಈ ಲೈನಲ್ಲಿ ಫುಲ್ ಗ್ಲಿರಿಸೀಡಿಯಾ ಇರೋದ್ರಿಂದ ನಾವು ಇದನ್ನ ವರ್ಷಕ್ಕೆ 3ರಿಂದ 4 ಸಲ ಇದನ್ನ ಕಟ್ ಮಾಡ್ಕೊಳ್ಬೋದು. ಅಗಸೆನ ನಾವು ಒಂದು 10 ಅಡಿಗೆ ಒಂದೊಂದು ಮೇಲ್ ಬಿಟ್ಬಿಟ್ಟು ಬಾಕಿ ಇರೋದನ್ನೆಲ್ಲ 4 ಅಡಿ 5 ಅಡಿಗೆ ಅದನ್ನ ಕಟ್ ಮಾಡ್ಕೊಳ್ಬೋದು. ಹೀಗೆ ನಾವು 1 ಏಕರಿನಲ್ಲಿ ಒಂದು ಅದ್ಭುತವಾದ ಒಂದು ಲೋಕವನ್ನ ಸೃಷ್ಟಿ ಮಾಡ್ಬೋದು. ನೋಡಿ ಬಟರ್ ಫ್ರೂಟ್ ಎಲ್ಲ ನೋಡಿ, ಈಗ ನೋಡಿ ಬಟರ್ ಫ್ರೂಟು. ಇದು ನಡುವಾಗ ಒಂದೂವರೆ ಅಡಿ ಇತ್ತು. ಇವತ್ತು ನೋಡಿ ಬಟರ್ ಫ್ರೂಟ್ ಯಾವ ಹೈಟಿಗೆ ಹೋಗಿ ನೋಡಿ. ಎಲ್ಲ ಸಾಧ್ಯ ಇದೆ, ನಾವು ಮಾಡ್ಬೇಕಷ್ಟೇ. ಇನ್ನು ಮಾಡಿರೋದಕ್ಕೆ ಇದು ಸಾಧ್ಯನಾ ಇಲ್ವಾ ಅಂತೆಲ್ಲ ಹೇಳೋದಲ್ಲ. ನೀವು 1 ಎಕರೆ ಜಮೀನು ತಗೊಂಡು ಮಾಡಿ ಅವಾಗ ನೋಡಿ, ನಿಮ್ಗೆಲ್ಲ ಬೇಕಾದ್ರೆ ನಾವು ಒಂದು ಐಡಿಯಾ ಎಲ್ಲ ಸ್ಕೆಚ್ ಎಲ್ಲ ಕೊಡ್ತೀವಿ. ನೇರಳೆ ಗಿಡ ಇದೆ. ಈಗೆಲ್ಲ ಚೆರಿ ನೋಡಿ, ಮಧ್ಯದಲ್ಲಿ ಒಂದು ಹುಣಸೆ ಗಿಡವನ್ನು ಹಾಕೊಂಡಿದೀವಿ. ಹುಣಸೆ ಗಿಡನೂ ಇದೆ, ಒಂದು ಚೆರಿ ಇದೆ. ಒಂದೊಂದು ಜಾತಿಯ ಗಿಡದಿಂದ ಒಂದೊಂದು ಜಾತಿಯ ಗಿಡಕ್ಕೆಲ್ಲ 6-6 ಅಡಿ ಲೈನು, 6 ಅಡಿ ಲೈನ ಈ ರೀತಿ ಮಾಡ್ಕೊಂಡಿದೀವಿ. ತೆಂಗಿನಕಾಯಿ ಎಲ್ಲ ಇವಾಗ ಬೀಳ್ತಾ ಇದೆ.
ತುಂಬಾ ಒಂದು ದೊಡ್ಡ ಒಂದು ಕಾಡನ್ನ ನಿರ್ಮಾಣ ಮಾಡಿದಾಗೆ ಒಂದು ಕಾಡು ನಿರ್ಮಾಣ ಆಗಿದೆ. ಇಲ್ಲಿಗೆ ನೀರು ಅಷ್ಟೇ. ಇವಾಗ ಮೊದಲು ಅವರಿಗೆ ನೀರು ಒಂದು ಬರ್ತಿತ್ತು, ಒಂದು 2-2.5 ಇಂಚು ಬರ್ತಿತ್ತು. ಈಗ ಒಂದು 3 ಇಂಚು ಮೇಲೆ ನೀರು, 3-3.5 ಇಂಚು ಮೇಲೆ ನೀರು ಬರ್ತಾ ಇದೆ. ಭೂಮಿ ಎಲ್ಲ ನೋಡಿ ಎಷ್ಟು ಸ್ಮೂತ್ ಆಗಿದೆ, ಎಷ್ಟು ಸಾಫ್ಟ್ ಆಗಿದೆ. ಮಣ್ಣೆಲ್ಲ ನೋಡಿ ಯಾವ ರೀತಿ ಬರುತ್ತೆ, ಅಷ್ಟು ಸ್ಮೂತ್ ಆಗಿದೆ ಮಣ್ಣೆಲ್ಲ. ಇವಾಗ ಕೈ ಹಾಕಿದ್ರೆ ಮಣ್ಣು ಸಿಗ್ತದೆ ಕೈಗೆ. ನೋಡಿ ಎಷ್ಟು ಕುಂಕುಮ ತರ ಆಗಿದೆ ಮಣ್ಣು. ಆದ್ರೆ ಆ ಮಣ್ಣಿನ ಆ ಸ್ಮೆಲ್ಲೇ ಬೇರೆ, ಅಷ್ಟು ಚೆನ್ನಾಗಿ ಅದು ಕವರ್ ಆಗಿದೆ. ದಾಸವಾಳ, ಇಲ್ಲಿ ಬಿಳಿ ಬಿಳಿ ದಾಸವಾಳವನ್ನು ಹಾಕೊಂಡಿದ್ದೀವಿ, ಬಿಳಿ ದಾಸವಾಳ ಇದೆ. ಆಮೇಲೆ ಡ್ರ್ಯಾಗನ್ ಫ್ರೂಟ್ ಇದೆ, ಡ್ರ್ಯಾಗನ್ ಫ್ರೂಟ್ ಹಾಕಿದ್ದೀವಿ. ಆಮೇಲೆ ಇದು ದಾಸವಾಳ ಇದೆ. ಎಲ್ಲ ಟೈಪು ಗಿಡಗಳು ಇಲ್ಲಿ ನಾವು ರೆಡಿ ಮಾಡಿದ್ದೀವಿ. ಹಾಗೆ ನೋಡಿ, ಅದು ಕೆಂಪು ದಾಸವಾಳ, ಅಲ್ಲಿ ಕೆಂಪು ದಾಸವಾಳ ಇದೆ, ಬಿಳಿ ದಾಸವಾಳ ಇದೆ. ಇವೆಲ್ಲ ಔಷಧಿಯ ಗುಣಗಳಿಗೆ ತುಂಬಾ ಬೇಕಾಗ್ತವೆ ಇವೆಲ್ಲ. ನೋಡಿ, ಇದು ಕೆಂಪು ದಾಸವಾಳ, ಇದು ಕೆಂಪು ದಾಸವಾಳ. ಇಲ್ಲಿ ನಾವು ಗ್ಲಿರಿಸೀಡಿಯಾವನ್ನ ಒಂದು ಪ್ರಯೋಗ ಮಾಡಿದೀವಿ. ಯಾಕೆಂದ್ರೆ ಇದು ಪಶ್ಚಿಮದಲ್ಲಿರೋದ್ರಿಂದ ನಾವು ಗ್ಲಿರಿಸೀಡಿಯಾವನ್ನ ಬುಡಕ್ಕೆ ಕಟ್ಟಿ ಮಾಡಿಲ್ಲ. ಸ್ವಲ್ಪ ಗಿಡಗಳಿಗೆ ನೆರಳು ಬೇಕಲ್ಲ, ಮುಂದಿನ ಗಿಡಕ್ಕೆ ಬೇಕಲ್ಲ ಅಂದ್ಬಿಟ್ಟು ನಾವು ಗ್ಲಿರಿಸೀಡಿಯಾನ ಏನ್ ಮಾಡಿದೀವಿ, 5 ಅಡಿ ಕಟ್ ಮಾಡ್ಕೊಂಡಿದೀವಿ. ನೋಡಿ, 5 ಅಡಿ ಕಟ್ ಮಾಡ್ಕೊಂಡಿದೀವಿ. ಇದು ಹಳೆ ಕಡ್ಡಿ, ಇದೆಲ್ಲ ಇವಾಗ ಹೊಸದು, ಇದು ಬರ್ತದೆ. ನೋಡಿ, ಇಲ್ಲಿ ಬಟರ್ ಫ್ರೂಟ್ ಇದೆ ಇಲ್ಲಿ. ನೋಡಿ, ಇದೆಲ್ಲ ನಾವು 5 ಅಡಿಗೆ ಇದನ್ನ ಕಟ್ ಮಾಡ್ಕೊಂಡು ಹಳೆ ಕಡ್ಡಿ ಈ ತರ ಬರುತ್ತೆ, ಇದು ಈ ತರ ಬರುತ್ತೆ. ಕೆಲವು ಕಡೆ ಗ್ಲಿರಿಸೀಡಿಯಾ ನಾವು ಬಡ್ಡೆಗೆ ಕಟ್ ಮಾಡಿದೀವಿ. ಹೀಗೆ ಎಲ್ಲ ಗಿಡಗಳನ್ನ ನೀವು ಹಂತ ಹಂತವಾಗಿ ಹಂತ ಹಂತವಾಗಿ ಡೆವಲಪ್ ಮಾಡ್ಕೊಂಡು ಹೋಗ್ಬೇಕು. ಇದೆಲ್ಲ ಬೇರೆ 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 ಗಿಡಗಳು. ನೋಡಿ, ಇಲ್ಲಿ ರಾಮಫಲ ಇದೆ. ಹಾಗೆ ಇದು ನುಗ್ಗೆ, ಸ್ವಲ್ಪ ನುಗ್ಗೆನ ಪ್ರಯೋಗ ಮಾಡೋಕ್ಕೆ ಸ್ವಲ್ಪ ಹೈಟ್ ಆಗಿ ಹಾಗೆ ಖಾಲಿ ಬಿಟ್ಕೊಂಡಿದೀವಿ. ಇದನ್ನ ನಾವು 5 ಅಡಿಗೆ ಬೇಕಾದ್ರೆ ಇದನ್ನ ಕಟ್ ಮಾಡಿ ತೊಪ್ಪೆ ಹಾಕಿ ಬಿಟ್ಕೊಳ್ಬೋದು. ನೋಡಿ, ಇದು ಮೋಸಂಬಿ, ಮೋಸಂಬಿ ಗಿಡ ಸಮೇತ ಹಾಕಿದೀವಿ, ಮೋಸಂಬಿ ಗಿಡ ಇದೆ. ಆಮೇಲೆ ಇಲ್ಲಿ ಮಧ್ಯದಲ್ಲಿ ಹಲಸು ಬರುತ್ತೆ. ಎಲ್ಲ ಕಡೆ ಬಟರ್ ಫ್ರೂಟು, ಬೇರೆ ಸೀಬೆ ಗಿಡ, ಹೀಗೆ ಒಂದೊಂದು ಒಂದೊಂದು ಗಿಡಗಳನ್ನ ಎಲ್ಲ 6-6 ಅಡಿ 6 ಅಡಿ ಲೈನ್ ಮಾಡಿ ನಾವು ಎಲ್ಲ ಗಿಡಗಳನ್ನ ಕಟ್ ಮಾಡಿ ನೋಡಿ ಈ ರೀತಿ ಮಧ್ಯದಲ್ಲಿ ಹಾಕೊಂಡಾಗ ಈ ಕಡ್ಡಿಯೆಲ್ಲ ನಮ್ಗೆ ಮಲ್ಚಿಂಗು, ಹ್ಯೂಮಸ್. ನೋಡಿ, ಎಲ್ಲ ಆರ್ಗಾನಿಕ್ ಮೆಟೀರಿಯಲ್ ನಿಮ್ಮ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಆಗೋದೇ ನಾವು ಈ ರೀತಿ ನೋಡಿ ಮಣ್ಣು ಎಷ್ಟು ಫ್ರೀ ಆಗಿದೆ ನೋಡಿ, ಎಷ್ಟು ಫ್ರೀ ಆಗಿದೆ. ಎಲ್ಲ ಕಡ್ಡಿ ಇಲ್ಲಿ ಕೊಳಿತದೆ. ಒಂದು ಗಿಡದಿಂದ ನಮಗೆ 10 kg waste ಅಂದ್ರೆ ಎಲೆ, ಕಡ್ಡಿ, ಕಸ ಅದೆಲ್ಲ ಇದೆಲ್ಲ ಸೇರಿ 10 kg ಬಂದ್ರು ಒಂದು 10,000 ಗಿಡದಲ್ಲಿ ನಮ್ಗೇನಾಗ್ತದೆ, ಒಂದು 10 ಟನ್ನು ಸಿಪ್ಪೆ, ಕಸ, ಕಡ್ಡಿ ಅಂದ್ರೆ ಹೇಳ್ತೀವಿ, ಸಾವಯವ ಇಂಗಾಲ ಡೆವಲಪ್ ಆಗೋಕ್ಕೆ ಮೂಲ ಬೇಕಾಗಿರೋದು ನಮಗೆ ಕಸ ಕಡ್ಡಿಗಳನ್ನ ಹಾಕೊಳ್ಬೇಕು. ಹಾಗೆ ಇದು ಗ್ರೀನ್ ನಾವು ಏನ್ ಮಾಡಿದೀವಿ, ಬುಡಕ್ಕೆ ಕಟ್ ಮಾಡಿದೀವಿ ನೋಡಿ. ಬುಡಕ್ಕೆ ಕಟ್ ಮಾಡೋದಿನ ನೋಡಿ, ಇವಾಗಲೂ ಬೇಕು ನೀವು ಪುನಃ ಇದು ಹಿಂಗೆ ಕಟ್ ಮಾಡಿ ಹಿಂಗೆ ಇಟ್ಕೋಬೋದು, ಹಿಂಗೆ ಇಟ್ಕೋಬೋದು. ಇದು ಎಷ್ಟೇ ನೀವು ಅದನ್ನ ತೆಗಿಲಿಕ್ಕೆ ನೋಡಿದ್ರೆ ಅದು ಬರ್ತಾನೆ ಇರ್ತದೆ. ಅದೇ ನಿಮ್ಮ ಭೂಮಿಗೆ ಒಂದು ಒಳ್ಳೆಯ ಗೊಬ್ಬರ ಮತ್ತೆ ಒಂದು ಸತ್ವ. ಈಗ ನೋಡಿ, ಇದೆಲ್ಲ ಲಿಂಬೆ ಗಿಡ, ಇದು ಲಿಂಬೆ, ಇದು ಹಿಪ್ಪೆ ಗಿಡ, ಇದು ಹಲಸು, ಇದು ಬಟರ್ ಫ್ರೂಟು. ಆಮೇಲೆ ನೋಡಿ, ಇದು ಕರಿಬೇವು ಗಿಡ, ಸಾರಿ ಕರಿಬೇವು, ನೋಡಿ ಕರಿಬೇವು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕರಿಬೇವು ಬಹಳ ಸೂಪರ್ ಆಗಿ ಬಂದಿದೆ ಕರಿಬೇವು ಗಿಡ. ಹಾಗೆ ತುಂಬಾ ಇಲ್ಲಿ ಎಲ್ಲ ರೀತಿಯ ಹಣ್ಣಿನ ಗಿಡಗಳು, ಹನುಮ ಫಲ, ಲಕ್ಷ್ಮಣ ಫಲ, ಬಟರ್ ಫ್ರೂಟು, ಸೀತಾಫಲ ನೋಡಿ, ಇದು ಮಾವು. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇಲ್ಲಿ. ನೋಡಿ ಇಲ್ಲಿ ಪೆಪ್ಪರು ಎಷ್ಟು ಕ್ಲೀನಾಗಿ ಬಂದಿದೆ ನೋಡಿ, ಕ್ಲೀನಾಗಿ ಪೆಪ್ಪರು ಬಂದಿದೆ. ಆಮೇಲೆ ಇದ್ರೊಳಗಡೆ ನಾವು ಇನ್ನು ಮುಂದೆ ಕಾಫಿ ಹಾಕೋಬೋದು, ಏಲಕ್ಕಿ ಹಾಕೊಳ್ಬೋದು. ಏಲಕ್ಕಿನೂ ಹಾಕಿದೀವಿ, ಇದೆಲ್ಲೋ ಬರುತ್ತೆ ಏಲಕ್ಕಿ, ಏಲಕ್ಕಿನೂ ಹಾಕಿದೀವಿ.